ನಂಜನಗೂಡು ವಿಧ್ಯಾರ್ಥಿನಿಯರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿರುವ ಆರೋಪ ಸರ್ಕಾರಿ ಶಾಲೆ ಮುಖ್ಯ ಶಿಕ್ಷಕನ ಮೇಲೆ ಬಂದಿದೆ. ಪೋಷಕರು ಮುಖ್ಯ ಶಿಕ್ಷಕನ ವಿರುದ್ಧ ಸಿಡಿದೆದ್ದಿದ್ದಾರೆ. ಮುಖ್ಯ ಶಿಕ್ಷಕನನ್ನು ವಜಾಗೊಳಿಸಿ ಪೋಕ್ಸೋ ಕಾಯ್ದೆಯಡಿ ಬಂಧಿಸುವಂತೆ ಪೋಷಕರು ಆಗ್ರಹಿಸಿ ಬಿಇಒ ಶಿವಲಿಂಗಯ್ಯರವರಿಗೆ ದೂರು ನೀಡಿದ್ದಾರೆ. ನಂಜನಗೂಡು ತಾಲೂಕಿನ ದಾಸನೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಘಟನೆ ಬೆಳಕಿಗೆ ಬಂದಿದೆ. ಪ್ರಭಾರ ಮುಖ್ಯ ಶಿಕ್ಷಕ ಪಿ ಪ್ರಕಾಶ್ ಎಂಬುವವರ ಮೇಲೆ ಲೈಂಗಿಕ ಕಿರುಕುಳ ನೀಡುತ್ತಿರುವ ಆರೋಪ ಮಾಡಲಾಗಿದೆ. ಮೈಕೈ ಮುಟ್ಟುವುದು, ಅಸಭ್ಯವಾಗಿ ವರ್ತಿಸುತ್ತಿರುವ ಬಗ್ಗೆ ಮಕ್ಕಳು ಪೋಷಕರಿಗೆ ತಿಳಿಸಿದ್ದಾರೆ. ಎಚ್ಚೆತ್ತ ಪೋಷಕರು ಶಾಲೆಗೆ ಎಂಟ್ರಿ ಕೊಟ್ಟಾಗ ಪ್ರಕಾಶ್ ನಾಪತ್ತೆಯಾಗಿದ್ದಾನೆ. ವಿಷಯ ತಿಳಿದು ನಂಜನಗೂಡು ಕ್ಷೇತ್ರ ಶಿಕ್ಷಣಾಧಿಕಾರಿ ಎ ಟಿ ಶಿವಲಿಂಗಯ್ಯ ಶಾಲೆಗೆ ಭೇಟಿ ನೀಡಿದ್ದಾರೆ. ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರು ಮತ್ತು ಪೋಷಕರ ಸಭೆಯನ್ನು ನಡೆಸಿ ಮಕ್ಕಳಿಂದ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಈ ಕೂಡಲೇ ಕಾಮುಕ ಶಿಕ್ಷಕನನ್ನು ಬಂಧಿಸಿ ಪೋಕ್ಸೋ ಕಾಯ್ದೆ ಪ್ರಕರಣ ದಾಖಲು ಮಾಡಬೇಕು ಹಾಗೂ ಆತನನ್ನು ಕೆಲಸದಿಂದ ವಜಾ ಮಾಡಬೇಕು ಎಂದು ಪೋಷಕರು ಒತ್ತಾಯ ಮಾಡಿದ್ದಾರೆ. ಶಿಕ್ಷಕನ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಕವಲಂದೆ ಪೊಲೀಸ್ ಠಾಣೆಗೆ ದೂರು ನೀಡಲಾಗುವುದು ಎಂದು ಪೋಷಕರು ತಿಳಿಸಿದ್ದಾರೆ.
ಎಲ್ಲ ಸರ್ಕಾರದಿಂದ ಮತ್ತು ಬಡವರಿಗೆ, ಎಕ್ಸ್ಪೆಷಲಿ ಬಡವರಿಗೆ, ಬಿ ಪಿ ಎಲ್ನವ್ರಿಗೆ, ದಲಿತರಿಗೆ ಒಳ್ಳೆ ಅವಕಾಶಗಳು ಮತ್ತು ಒಳ್ಳೆ ಸೌಕರ್ಯ ಒಳ್ಳೆ ಸೌಕರ್ಯ ಜೊತೆಗೆ ಒಳ್ಳೆ ವಿದ್ಯಾಭ್ಯಾಸನೂ ಸಿಗುತ್ತೆ ಅಂತೇಳಿ ನಾವು ನಂಬಿಕೆಯಿಂದ ಈ ಶಾಲೆಗೆ ಸೇರಿಸ್ತೀವಿ. ಆದರೆ ಇಲ್ಲೇನಾಗ್ತಾ ಇದೆ, ಇಲ್ಲಿರೋ ಶಾಖ ಅದೇ ಬೇಲಿನೇ ಎದ್ದು ಹೊಲ ಮೇದಂಗೆ ಆಗ್ತಾ ಇದೆ. ಇಲ್ಲಿರೋ ಶಾಖ ಶಿಕ್ಷಕರು ತಂದೆ ಸಮಾನ ಅಂತ ಹೇಳ್ತಾರೆ. ಇವ್ರೇನ್ ಮಾಡ್ತಾರೆ, ತಂದೆ ಸಮಾನ ಅಲ್ಲ, ಕೀಚಕರು ಇವರು, ಆಧುನಿಕ ಕೀಚಕರಾಗ್ಬಿಟ್ಟಿದ್ದಾರೆ. ಈಗ ನಮ್ಮ ಮಕ್ಕಳು ಏನು ಹೇಳೋದು, ಏನು ಅರಿಯದ ಚಿಕ್ಕ ಮಕ್ಕಳು, ಅಂತ್ಯವ್ರ ಮೇಲೆ ಇವರು, ಅಂತ್ಯವ್ರ ಜೊತೆ ಯಾವ ರೀತಿ ನಡ್ಕೊ, ಇವರು ಒಬ್ಬ ಒಂದು ಸುಸಜ್ಜಿತ ಸಂಸ್ಕೃತ ಇದನ್ನ ಪ್ರಜೆಯನ್ನ ಮಾರ್ಪಾಡು ಮಾಡ್ಬೇಕಾದಂಥವ್ರು ಇವರು ಮಕ್ಕಳನ್ನ ಕೆಟ್ಟದಾಗಿ, ಕೆಟ್ಟ ದೃಷ್ಟಿಯಿಂದ ಕೆಟ್ಟದಾಗಿ ನಡ್ಕೊಂಡ್ರೆ ನಾವು ಇನ್ನೆಲ್ಗೆ ಹೋಗ್ಬೇಕು? ನಾವು ನಮ್ಮಂತ ಬಡವ್ರು ಇನ್ನೆಲ್ಲಿ ಸೇರಿಸ್ಬೇಕು ಮಕ್ಕಳನ್ನ? ಆ ಇದು ನಮ್ಗೆ ನಿಜವಾಗ್ಲೂ ನಾವು ಇದನ್ನ ನಾವು ನಮ್ಮ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿದ್ದೀನಿ, ಇದುವರೆಗೂ ಇಂಥ ಒಂದು ಘಟನೆ ನಡೆದಿರ್ಲಿಲ್ಲ. ಇದು ಶಿಕ್ಷಣ ಇಲಾಖೆಗೂ ಕೂಡ ಇದು ಒಂದು ತಲೆ ತಗ್ಗಿಸುವಂತ ವಿಚಾರ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಹಾಗೂ ಈ ಜನಪ್ರತಿನಿಧಿಗಳು ಹೆಚ್ಚಿನ ಉನ್ನತ ಕಠಿಣವಾದ ಕ್ರಮ ತಗೊಂಡು ಆ ಯಾರು ಶಿಕ್ಷಕ ಇದ್ದಾನೆ, ಕಾಮುಕ ಶಿಕ್ಷಕ, ಏನೋ ಅವನ ಹೆಸರು ಪ್ರಕಾಶ್ ಅಂತೇಳಿ, ಪಿ ಪ್ರಕಾಶ್ ಅಂತೇಳಿ, ಅವನ್ನ ವಜಾ ಮಾಡಬೇಕು.
ಯಾರು ಸರ್ ಅವರು?
ಸಸ್ಪೆಂಡ್ ಮಾಡೋದಲ್ಲ, ವಜಾನೂ ಮಾಡಬೇಕು. ಕಾನೂನು ಪ್ರಕಾರ ಅವ್ನಿಗೆ ಏನ್ ಶಿಕ್ಷೆ ಆಗಬೇಕೋ ಶಿಕ್ಷೆನ ಕೊಡಬೇಕು. ಇದು ನಮ್ಮ ಬೇಡಿಕೆ, ನಮ್ಮ ಗ್ರಾಮಸ್ಥರೆಲ್ಲರ ಬೇಡಿಕೆ.
ನಿಮ್ಮ ಹೆಸರು ಸರ್?
ಪ್ರಭುಸ್ವಾಮಿ.
ನಿಮಗೆ.